ಇಲ್ಲಿ ಬಂದ್ಬಿಡು, ಇವ್ರು ಮಾತ್ರ ಕಾಣ್ತದೆ ಸ್ಟೇಟ್ಮೆಂಟ್.
ಇಲ್ಲ ಇಲ್ಲ, ಎಲ್ಲ ಗೊತ್ತಲ್ಲ.
ಅಲ್ಲ, ವಿಡಿಯೋ ಹಂಗಾಗಕ್ಕಾಗಲ್ಲ, ವಾಯ್ಸ್ ಕೇಳಿಸಲ್ಲ.
ಇರು, ಇದೆಲ್ಲ ಮಾಡೋಣ.
ಇರು ಇರು.
ಫಸ್ಟ್ ಇದಾಗ್ಬಿಟ್ಟು.
ಜನ್ಮದಿನದ ಶುಭಾಶಯಗಳು ಬ್ರದರ್. ಪ್ರಕೃತಿ ಆಶೀರ್ವಾದ ಸದಾ ನಿಮ್ಗೆ ಇರಲಿ.
45 ವರ್ಷದ ಆರ್ಥಿಕ ಶುಭಾಶಯಗಳು ದೇವರಾಜ್.
ವಿಡಿಯೋ ಮಾಡ್ತೀಯಾ? ಜೈ ಭೀಮ್ ಆತ್ಮೀಯ ಬಂಧುಗಳೇ.
ಜೈ ಭೀಮ್.
ಏನಿವತ್ತು ಚಿಕ್ಕತಿರುಪತಿ ಗ್ರಾಮ ಪಂಚಾಯಿತಿಯ ಅಂಚೆ ಮುಸ್ಕೂರು ಗ್ರಾಮದ ಸ್ಮಶಾನದಲ್ಲಿ ಸ್ನೇಹಿತ ದೇವರಾಜ್ ಅನ್ನೋರು 45ನೇ ಹುಟ್ಟುಹಬ್ಬವನ್ನು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಏನು ಈ ಮೌಢ್ಯತೆಯನ್ನು ವಿರೋಧಿಸಿ ಈ ಸ್ಮಶಾನದಲ್ಲಿ ಬಿರಿಯಾನಿ ಇತರ ಪದಾರ್ಥಗಳನ್ನು ತಿಂದರೆ ಗಾಳಿ ಬರ್ತೈತೆ, ದೆವ್ವ ಬರ್ತೈತೆ ಅನ್ನೋ ಏನು ಮೂಢನಂಬಿಕೆ ಇದೆ, ಅದನ್ನು ಇಡೀ ರಾಜ್ಯಕ್ಕೆ ತಲುಪಿಸ್ಬೇಕು, ಸಾರ್ವಜನಿಕರಿಗೂ ಇದು ಅರಿವನ್ನು ಮೂಡಿಸ್ಬೇಕು ಅನ್ನೋ ಒಂದು ಸ್ಥಿತಿಯಲ್ಲಿ ಇವತ್ತು ಬಿರಿಯಾನಿಯನ್ನು ಸ್ಮಶಾನದಲ್ಲಿ ಸೇವಿಸುವ ಮುಖಾಂತರ ಮತ್ತು ಏನು ನೋಡಿ ಅವ್ರಿಗಿರೋ ಕಾಳಜಿ, ಒಂದು ಮರವನ್ನು ಬೆಳೆಸಿದ್ರೆ ಒಂದು ಮರ 10 ಜನರಿಗೆ ಆಕ್ಸಿಜನ್ ಕೊಡುವಂಥ ಮರ ಆಗ್ತೈತೆ, ಒಳ್ಳೆಯ ಗಾಳಿಯನ್ನು ಕೊಡ್ತೈತೆ. ಆ ಮರವನ್ನು 100 ಮರವನ್ನು ಬೆಳೆಸಿ, 101 ಮರವನ್ನು ಬೆಳೆಸಿ ಸಾವಿರಾರು ಜನಗಳಿಗೆ ಆಕ್ಸಿಜನ್ ಕೊಡುವಂಥ ಪ್ರಕ್ರಿಯೆಯನ್ನು ನಮ್ಮ ದೇವರಾಜ್ ಅವರು ಮಾಡಿರ್ತಾರೆ. ದಯವಿಟ್ಟು ಇದು ಒಂದು ಮಾದರಿಯ ವಿಭಿನ್ನ ರೀತಿಯ ಒಂದು ಹುಟ್ಟುಹಬ್ಬ. ಇದೇ ರೀತಿ ಎಲ್ಲ ನಮ್ಮ ಸಾರ್ವಜನಿಕರು ಇಂಥ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡ್ಕೋಬೇಕು. ಸ್ಮಶಾನದಲ್ಲಿ ಏನೂ ಇರಲ್ಲ, ನಾವು ಸತ್ರೇನು ಮಶಾಣಕ್ಕೆ ಹೋಗೋದು, ಎಂಥ ಶ್ರೀಮಂತರು ಸತ್ರೇನು ಮಶಾಣಕ್ಕೆ ಹೋಗೋದು. ಮಶಾಣದಲ್ಲಿ ಕಲ್ಮಶಗಳು, ದೇವುಗಳು, ದಿಂಡ್ರು ಏನೂ ಇರಲ್ಲ ಅನ್ನೋದಕ್ಕೆ ಇದು ಸಾಕ್ಷೀಭೂತವಾಗಿ ಇವತ್ತು ನಮ್ಮ ಸ್ನೇಹಿತ ದೇವರಾಜ್ ಅವರು 45ನೇ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಅಲ್ಲ, ಭಗವಾನ್ ಬುದ್ಧ, ಅಂಬೇಡ್ಕರ್ ಒಳ್ಳೆಯ ಆಶೀರ್ವಾದ ಕೊಡಲಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಅದು ಕಟ್ಟಾಯ್ತಾ ವಿಡಿಯೋ?